ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಲಬ್ ಲಬೋ ಲಬ್ ಲಬೋ. ಅಯ್ಯೋ ಇವನ್ನ ಕಟ್ಕೊಂಡು ಅಯ್ಯಯ್ಯೋ ಅಯ್ಯಯ್ಯೋ.
ನಾಗಿ ನಾಗಿ ಏನಮ್ಮಿ ಮಾಡ್ತಾ ಇದೀಯ ನೀನು? ಹಾಂ, ಓ ಆಡ್ಕೊಂತ ಬಲ್ ಜೋರಾಗದೆ. ಓಹೋ, ಏನವ ಕಾಲ ಸೊಡ್ರಕೊಂಡು ನಿಂತ್ಕೊಬಿಟ್ಟಿದ್ಯಲ್ಲ.
ಅಯ್ಯೋ ಏನು ಇಲ್ಲ ಕಣ್, ಬನ್ನಿ ಇಲ್ಲಿ ಎಲ್ಲನೂ ತಕಂಡು ಎಲ್ಲಿ ತಕತಿ ಅಲ್ಲಿ ಎತ್ ಮಾಡ್ಕೋಕ್ಕಾಗೋದಿಲ್ಲ ನಿನ್ಗಂತುವೆ. ಆ ನಾನು ಈಗ ನಿನ್ನ ಮನೆ ಆಳ್ ಕೆಟ್ಟೋದ್ನೆ, ನಾನು ಎಲ್ಲನೂ ಕ್ಲೀನ್ ಮಾಡ್ಕೊಂಡು ನಿಂತ್ಕೋಕೆ ನನಗದೆಲ್ಲ ಗೊತ್ತಿಲ್ಲ. ನೀ ಎಲ್ಲಿ ಎತ್ಕತಿ ಅಲ್ಲೇ ಮಾಡಬೇಕು. ಇನ್ನೊಂದ್ಸರಿ ಏನಾದರೂ ಮಾಡಿದೆ ಮಾತ್ರ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿನಗೆ. ಓಹೋಹೋ,
ಮಾತಾಡ್ದಕ್ಕೆ ತಿವಿಗೆ ಬರ್ತಾಳೆ ಇವ ಯಾವಾಗ್ಲೂ. ಅಯ್ಯಯ್ಯಯ್ಯಯ್ಯ, ಏನು ಮಾಡ್ತಿದೀಯ ಅಂತ ಕೇಳಿದ್ರೆ ಸಾಕು, ಏನು ವಂಶದವ್ರನ್ನ ಎಲ್ಲಾರನ್ನೂ ಕರ್ಕೊ ಬಂದಂಗೆ ಬರ್ತಾಳೆ. ಎಲ್ಲಿಂದ ಗಂಟಿಗೆ ಬಿಟ್ರೋ ನನಗೆ, ಎಲ್ಲಿಂದ ಗಂಟು ಬಿದ್ದೋ ನೀನು?
ನನ್ನ ಎಲ್ಲಿಂದ ಗಂಟಿದ್ದೆ ಅಂತ ಹೇಳ್ತಾ ಇದೆಯಾ? ನನ್ನ ಪಡಿಕೆ ಪುಣ್ಯ ಮಾಡಿದ್ದೆ ನೀನು, ಪುಣ್ಯವ. ಓಹೋ, ಮಕ ನೋಡ್ಕೋ ಕನ್ನಡಿಲಿ ಹೆಂಗ್ ಹೊಳಿತಾ ಇದೆಯಾ ಅಂತ ಅನ್ಬಿಟ್ಟಿದ್ದೆ ನಿನಗೆ. ನಾನು ಸಿಕ್ಕುದೇ ಹೆಚ್ಚು. ಇವನು ಬಲೆ ಆಡ್ತಾವನೆ ಕಣ. ಏ ಅದೇನು ಬಂದದ್ದು ಏಳು ಏಳ್ಬಿಟ್ಟು ಇದು ಮಾಡು.
ಅದು ಸರಿ, ಇಟ್ಟೇನು ಮಾಡ್ತಿದ್ದೀವಿ ಉಣ್ಣಕ್ಕೆ? ಹೊಟ್ಟೆ ಎಸೆತ ಬಿದ್ದದೆ, ಏನು ಊಟ ಮಾಡಿ ಅಡ್ಗೆಯಾ?
ಏನು ಬಗ್ರಿಸ್ಬಿಟ್ಟಿದಾನೆ ಅಡ್ಗೆಯ? ಮಾಡ್ತೀನಿ ಕಣ್, ಸುಮ್ಮನೆ ಕೂತ್ಕೋ. ಓಹೋಹೋ, ಅಡುಗೆ ಬಗ್ರಿಸ್ಬಿಡೋಳಂಗೆ ಹೇಳ್ತಾ ಬಿದ್ದೋ ನೀವು ಬೇರೆ. ಇದೀನ್ ಬಂದು ಮಾಡ್ಕೊಟ್ಟಿಯಾ? ಮಾಡ್ತೀನಿ, ಏನೋ ಒಂದು ಬೇಸಾಕ್ತೀನಿ ತಿನ್ಕವೇ ಇರು, ಮಾಡ್ಕೊಟ್ಟನು. ನೀ ಹಂಗೆ ತಂಗ್ಳಿರ್ಬೇಕು ಕಣ, ನೋಡ್ತೀನಿ. ಇಲ್ಲ ಇಲ್ಲ, ನಂಗೂ ತಂಗ್ಳು ತಿನ್ನೋಕ್ಕಾಗಲ್ತು, ಏನಾದರೂ ಮಾಡ್ತೀನಿ, ತಡ್ಕೋ ಅದಕ್ಕೆ.
ಏ ಏನು ಮಾಡಬೇಡ, ಹಂಗೆ ಸಂತ್ಕೋಬಿಟ್ಟದೆ, ಮರಿಬೇಡ, ಹಾಕಿಸ್ಕೊಬತ್ತೀನಿ ಕಣ. ಅದಕ್ಕೆ ಮಾಡು ಕೇಳುಮ ಅಂತ ಅನ್ಕೊ ಬಂದುದು ಕಣ.
ಅಯ್ಯೋ ಏನಪ್ಪ ಸದ್ದು ಸಮಾಚಾರ ಇಲ್ದಿನೇ ಮರಿಬಾಡ್ತೀನಿ ಅಂತ ಇದೆಯಲ್ಲ, ಹೋಗಿ ತಕೊಬರ್ಗು, ಮಾಡ್ಕೊಂಡು ಉಣ್ಕೊಂಡು ತಿನ್ಕವ. ಹಾಂ, ಓ ಎರಡೆರಡು ಪೀಸ್ನು ಬಿಡ್ತಿರ್ಲಿಲ್ಲ ನೀನು, ಹೋಗು ಮಾಡ್ಕೊಂಬ. ನನಗಂತೂ ನಂಗೂ ಬಾಯಿ ಕೆಟ್ಟದಂಗೆ ಆಗದೆ ಕಣ, ತಕೊಬರ್ಗು ಹೋಗಿ ಮಾಡ.
ಮೇ ಹಂಗೆ ನಮ್ಮ ಅಣ್ಣನ ಮಂಗ ಬಂದವನೇ ಇಲ್ಲಿ, ಅವರ ಫ್ರೆಂಡ್ ದಟ್ಟಿಗೆ ಹೋಗೋನೆ ಕಣ. ನಾನು ಊಟಕ್ಕೆ ಕರೆದ್ಬಿಟ್ಟು ಬಂದೀವ್ನಿ, ಅವನಿಗೂ ಸರಿ ಹೋಗೋಂಗೆ ಮಾಡು. ಮಟನ್ ತಕ ಬಂದ್ಬಿಡ್ತೀನಿ, ಹೋಗಿ ಬೇಗ ಓಡೋಕೆ ತಂದ್ಬಿಡ್ತೀನಿ. ಮಟನ ಹುಸಿ ಬಾ ಬಾಡ್ನೆಸ್ರ ಹುಸಿ ಖಾರ ಖಾರವಾಗಿ ಚೆನ್ನಾಗಿ ಮಾಡು, ಸರಿಯೇ? ನಿಮ್ಮ ಅವ್ವ ಮಾಡ್ತಾಳಲ್ಲ ಹಂಗೆ ಮಾಡು, ನೀ ಮಾಡೋಂಗೆ ಮಾಡಬೇಡ. ನಿಮ್ಮ ಅವ್ವ ಫೋನ್ ಮಾಡ್ಕ ಕೇಳ್ಕೊ ಅದು ಹೆಂಗೆ ಮಾಡೋಡು ಅಂತ ಅಂದ್ಬಿಟ್ಟು ಹಂಗೆ ಮಾಡು.
ಏನಾ
ಏ ಬಾಡು ಸಾರ ಚೆನ್ನಾಗಿ ಮಾಡು. ಹ್ಞೂ, ಕೋಳಿನೂ ಹಾಕಿಸ್ಕೊ ಬರ್ತೀನಿ, ಹುಸಿ ಕಬಾಬ್ನು ಮಾಡುವೆ.
ಎಲ್ಲ ಬೊಡಿ ಇದ್ನೆ ನೀನು, ನಿಮ್ಮ ಅಣ್ಣನ ಮಗ ಬತ್ತವನೆ, ಅದಕ್ಕೆ ಚಿಕನು ಮಟನು ತಕೊಬರ್ಕೊಯ್ತಿದ್ದೆ ನೀನು. ಹ್ಞೂ, ನನಗೆ ಯಾವತ್ತಾರು ಒಂದಿನ ತಂದ್ಕೊಂಡೆ ಅದು ತಂದ್ಕೊಂಡೆ ಇದು ತಂದ್ಕೊಂಡೆ ಅಂತ ಕೇಳಿದ್ಯಾ ನೀನು? ಒಬ್ಬೊಬ್ಬೊಬ್ಬೊಬ್ಬ ನೋಡ್ದ ಬಂದ ಗರಸ್ತಕ್ಕಂತ ಅಕ್ಕೋ ನೀನು. ಏ ಹೋಗು, ಓ ಯಾವ ಯಾವಂದು ಬಂದು ನಾನು ಏನು ಇದು ಮಾಡೋಣ? ಹಾಂ ಬರಲಿ, ಮೂರು ದಿನದ್ದು ಇದು ತಿಳಿಸಾರದೆ ಅದನ್ನೇ ಇಕ್ಕ ಕಳಿಸ್ತೀನಿ ನಡಿ. ಓಹೋ,
ಮೇ ಇದ ಅಪ್ರೂಪಕ್ಕೆ ಒಂದ್ಸರಿ ಬಂದದೆ, ಅದು ಯಾಕಮ್ಮ ಹಿಂಗೆ ಗಾಡಿ ತಗೊಬತ್ತೀನಿ ಮಾಡಿಕ್ಕು, ಅದೇನು ನಿಂದೇನು ಸೌದದಂಗೆ ಆಗ್ಬೇಡ ನೀನು, ಮರಿಬೇಡ, ತಗೊಬತ್ತೀನಿ, ಅಡುಗೆ ಮಾಡು.
ಮರಿಬಾರ್ದು ತಂದ್ಕೊಡ್ತೀನಿ, ಅಡುಗೆ ಮಾಡು. ಹಾಂ ಬಂದ್ಬಿಟ್ಟವನೆ ಇವನೊಬ್ಬ ಸೀಮ್ಗಿಲ್ದಾರಮ್ಮ, ಇವ್ರ ಅಣ್ಣನ ಮಗ ಒಬ್ಬ ಸೀಮ್ಗಿಲ್ದಾರಮ್ಮ ಬಂದ್ಬಿಟ್ಟವ್ರೆ ಅಂತ ಅಂದ್ಬಿಟ್ಟು ಮರಿಬೇಡ ಮಾಡ್ಕೊಟ್ಬಿಡ್ತೀನಿ ಅಲ್ವೇ?
ಮೇ ಏನು ದಿನ ಬಂದ ನಮ್ಮಮ್ಮ, ಏನೋ ಅಪ್ರೂಪಕ್ಕೊಂದಿನ ಬರ್ತಾನೆ, ಯಾಕೆ ಹಿಂಗೆ ಕ್ಯಾಣ ಕಿತ್ತಾಕಿ ಹೋಗು ಮಾಡೋಗು, ರೆಡಿ ಮಾಡ್ಕೋಗು, ತಗೊಬತ್ತೀನಿ.
ಏ ನಿಂಗೆ ಒಂದ್ಸರಿ ಹೇಳ್ತಾ ಇರೋದು ಅರ್ಥ ಆಯ್ತಾ ಇಲ್ದರೆ ಅರ್ಥ ಮಾಡ್ಕೊ ಸರಿಯೇ? ಆ ನಾನು ಮೂರು ದಿನದ್ದು ತಿಳಿಸಾರದೆ ಇಕ್ಕೊಟ್ಟನು ತಿಂದ್ಬಿಟ್ಟು ಉಂಡ್ಬಿಟ್ಟು ತಿಕ್ಕದಬಕ ಮನಿಕಬೇಕು ಅಷ್ಟೇ. ನಾನು ಹೆಚ್ಚಿಗೆ ಗಿಚ್ಗೆ ಮಾತು ಗೀತಾಡಿದ್ರೆ ನಾನಂತೂ ಇದು ಮಾಡ್ಕೋಕ್ಕಾಗಲ್ಲ. ಏನಾರು ಮಾತಾಡ್ಕೊ ಹೋಗು, ನಾ ತರಬೇಡ ಅಷ್ಟೇ. ಅದೇ ಕಾಸು ಕೊಡಿರಿ, ಮಡ್ಗು ಕಾಸು ಐತೆಗೆ. ಓಹೋ ಮರಿಬಾರ್ದಂದಂತೆ, ಮರಿಬೇಡ ಎಷ್ಟಾಗದೆ ಅಂತ ಗೊತ್ತೇ ರೇಟು ನಿಂಗೆ? ಓ ಕೊಟ್ಬಿಡೋ ಕಾಸ. ಓ ನಾನೇ ಉಪ್ಪು ಮೆಣಸ್ಕಿಲ್ಲ ಅಂತ ಅಂದ್ಬಿಟ್ಟು ನಾನು ಇದು ಮಾಡ್ತಾವ್ನಿ, ನಿಮ್ಮ ಮರಿಬಾರ್ದಕ ಬಂದನಂತೆ. ಓಹೋ ಹೋಗ ಮುಖ.
ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಅಯ್ಯೋ ಇದನ್ನ ಬೇರೆ ಕರೆದ್ಬಿಟ್ಟವನಿ, ಅಯ್ಯೋ ಎಲ್ಲರೂ ಹೋಟ್ಲು ಗಿಟ್ಲಲ್ಲಿ ಕೊಡ್ಸ್ಬಿಡ್ತೀನಿ, ನೀನೇನು ಮಾಡೋಕಾದ್ದು, ಇಂಥವಳು ಕಟ್ಕೊಬಿಟ್ಟದೆ ಅನ್ಭವಿಸ್ಬೇಕು.
ಅದೇನೋ ಆ ತತ್ರಿಕ ಗೊಣಿಕ ಹೋಯ್ತಾ ಇದೆಯಲ್ಲ, ತತ್ರಿಕ ಜೋರಾಗಿ ಮಾತಾಡು. ಓಹೋ ಕೇಳ್ಸಲ್ತು ಅಂತ ಅನ್ಕೊಂಡಿದ್ಯಾ, ಗೊಣಿಕ ಗೊಣಿಕ ಹೋಯ್ತವನೆ.
ಏ ಏನೂ ಇಲ್ಲ ಕಣ, ನಿನ್ ಕ್ಯಾಮೆ ನೀನು ನೋಡೋಗು ಆಯ್ತು.
ಮೂರು ದಿನದ್ದು ತಿಳಿಸಾರತೆ ಅಂತಲ್ಲ, ಹಾಕ ಉಣ್ಣೋಗು. ಒಟ್ಗಿಟ್ಟ ಹಸಿತಾ ಇದ್ದೇನೆ, ಹೋಗು ಉಣ್ಣೋಗು.
ಅದೆಲ್ಲ ಸರಿ ಕಣ, ಮರಿಬಾರ್ದು ತತ್ತೀನಿ ಅಂತ ಅನ್ನ, ಅದ್ರ ಜೊತೆಗೆ ಯಾರನ್ನೂ ಕರ್ಕೊಂಡು ಬರ್ತೀನಿ ಅಂತ ಅಂತಾನಲ್ಲ. ನಾನು ಬಾಯ್ ಬೇರೆ ಕೆಟ್ಟೋಗದೆ ತತ್ಕೊಡ್ತಾನಲ್ಲ ಮಾಡ್ಕಮ್ಮ ಅಂತ ಅಂದ್ರೆ ಇಮ್ ನಂಗೋಸ್ಕರ ತತ್ತೆ ಅಲ್ಲ, ಅದು ಯಾರೋ ನಮ್ಮ ಸಂಬಂಧಿಕ ಬಂದಿದ್ದಾನಂತೆ ಅದಕ್ಕೆ ತತ್ತ ಇದ್ದಾರಂತೆ. ಹ್ಞೂ ಸಂಸಾರ ಸಂಸಾರ ನೋಡು ಇಂದ ಸಂಸಾರ ಥು. ಅಯ್ಯೋ ಕತೆ ಕರ್ಮ.
ಇವ್ ನೋಡಿವ ಅಟ್ಟಿತವ್ ಇತ್ಕೊಂಡು ತೊಪ್ಪೆನೂ ಗೋರಾಕ್ನಿಲ್ಲ, ಹಸಿಗೆ ಹುಲ್ನೂ ಹಾಕ್ನಿಲ್ಲ, ಏನೊಳೆ ಬಾಯಾಡ್ತಾ ಇಲ್ಲ. ಹಸಿಗೆ ನೋಡು ಒಂದೆರಡು ಬಾಯಾಡೋಕಾದ್ರೆ ಒಂದೆರಡು ಕಡ್ಡಿ ಹುಲ್ಲು ಹಾಕಿದಳು. ಅಯ್ಯೋ ಅಯ್ಯೋ ತಿಪ್ಪೆಗೂ ಗೋರಾಕ್ನಿಲ್ಲ ಇವ, ಇಲ್ಲೇ ಬಿಟ್ಟವಳೆ. ನಾನು ಮಾ ಇವನಲ್ಲ ಮಾಡುಕೆ ಅಂತ ಅನ್ಕೊಂಡಿದ್ದೆ. ಅಯ್ಯೋ ಇವ್ ಕಟ್ಕೊಬಿಟ್ಟಿದ್ದೆ, ಅನುಭವಿಸ್ತಾವನಿ ಕಣಪ್ಪ.
ಹಲೋ ಅವ್ವ, ಓ ಬರ್ತಾಯಿದ್ದೀರಾ? ಬರಿ ಬರಿ ಬರಿ. ಹ್ಞೂ ಸರಿ ಆಯಿತು ಬಾ. ಹ್ಞೂ ಅವಳನ್ನು ಕರ್ಕ ಬಾ ಆಯಿತು. ಹ್ಞೂ ಸರಿ ಸರಿ, ಎಷ್ಟೊತ್ತಾದದ್ದು ಬರೋಕೆ? ಓ ಇನ್ನೊಂದು ಗಂಟೆಲೆಲ್ಲ ಬಂದಿರಾ? ಹ್ಞೂ ಸರಿ ಆಯಿತು ಬರ್ರಿ. ಹ್ಞೂ ಅಡುಗೆ ಮಾಡಿ ಮಡಗಿರ್ತೀನಿ. ಹ್ಞೂ ಉಣ್ಣೂರಂತೆ ಬರ್ರಿ. ಸರಿ ಮಡ್ಗನೆ. ಹ್ಞೂ ಮಡಗ್ತಾನೆ. ಏನು ಏನೋ ಏನಂದ್ರೆ ಎಲ್ಲಿದ್ದೀರಿ?
ಏ ಬಾಯ ಬಡ್ಕೋಬೇಡ, ಬಾಯಿ ಇತ್ಲು ತವನಿ ಕಣ. ಅಯ್ಯೋ ಅಯ್ಯೋ ಇತ್ಲು ಕಡೆ ನೋಡಿದ್ಯಾ ಏನು? ಹೊಟ್ಟಿ ಒಳಗೆ ಕೂತಿರ್ತೀಯಲ್ಲ ಕುಂಭಕರ್ಣ ಕೂತ್ಕೊಂಡಂಗೆ. ಹಾಂ ಇತ್ಲು ಕಡೆನೂ ನೋಡಬೇಕು, ಹೊಸಿಯ ಕೆಲಸನೂ ಮಾಡಬೇಕು, ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಅನ್ನೋದು ಗೊತ್ತಾಗತ್ತೆ ನಿನಗೆ.
ನಾನು ಒಬ್ಳೇ ಇದ್ದಾನೆ ಹಟ್ಟಿ ಒಳಗೆ ಅಂತ, ನೀನು ಇರೋದು ಯಾಕೆ ಮಾಡು. ಓಹೋ ಏನು ಏನು ಕಡ್ದು ಕಟ್ಟೆ ಹಾಕು ಕೊಯ್ತಾನಲ್ಲ ಇವನುವೆ, ಅದಕ್ಕೆ ಹೇಳ್ತಾವನೆ ನನಗೆ. ಏ ಇದು ಸರಿ ಅದೆಲ್ಲ ಬುಟ್ಟಾಕು. ಹ್ಞೂ ಹೋಗು, ಒಂದೆರಡು ಕೆ ಜಿ ಮರಿ ಬಾಡ್ನುವೆ, ಒಂದೆರಡು ಕೆ ಜಿ ಕೋಳಿ ಬಾಡ್ನುವೆ ಹಾಕಿಸ್ಕೊಬರೋಗಿ ಹೋಗಿ. ಇದು ಮಾಡಬೇಕು, ಅಡುಗೆ ಮಾಡಬೇಕು ನಾನು.
ಓಹೋಹೋ ಯಾವ್ದ್ಯಾವ್ದಪ್ಪ ಯಾವ್ಯಾವ ಬಾಡು ಅಂದೆ? ಏನು ಇವತ್ತು ಯಾವ ಕಡೆ ಹುಟ್ಟಿದ ಸೂರ್ಯ? ಯಾವ್ಯಾವ ಬಾಡ್ ತರಬೇಕು ಅಂದೆ?
ಏ ಒಂದು ಎರಡು ಕೆ ಜಿಯ ಮರಿಬಾಡು, ಹಂಗೆ ಒಂದು ಎರಡು ಕೆ ಜಿಯ ಇದು ಕೋಳಿ ಬಾಡು, ಹಂಗೆ ಒಂದು ಹತ್ತು ಮೊಟ್ಟೆ ತಕಬಾ. ಹಂಗೆ ಮೊಟ್ಟೆನೂ ಬೇಯಿಸ್ಮ, ಮೊಟ್ಟೆ ಬೇಯಿಸರು ಚೆನ್ನಾಗಿರ್ತದೆ ಕಣ. ಕೋಳಿ ಕಬಾಬ್ ಮಾಡ್ಕೊಟ್ಟನು ಮರಿಬಾಡ ಹೆಸರು ಮಾಡ್ತೀನಿ ಕಣ. ಹ್ಞೂ ಪುಳ್ಳೆ ಸಾರು ಮಾಡ್ತೀನಿ, ಚೆನ್ನಾಗಾಯ್ತದೆ ಕಣ. ಹೋಗಿ ತಗೊಬರೋಗಿ ಹೋಗು, ಹಾಕೊಟ್ಟನು ಉಣ್ಣುವೆ.
ಓಹೋ ಹಂಗೆ ಕತೆ. ಯಾರು ಬರ್ತಿದ್ದಾರೆ ಊರಿಂದ?
ಏ ನಮ್ಮ ಅವನುವೆ ನಮ್ಮ ಅಣ್ಣುವೆ ಬತ್ತಾವನೆ ಕಣ, ನಮ್ಮ ಅಣ್ಣನ ಮಗನು ಬತ್ತಾವನೆ, ಅದಕ್ಕೆ ಕಣ ಮಾಡ್ತಾವನೆ. ಅದೇನೋ ಎಷ್ಟು ದಿನ ಆಗೋಗದೆ ನೋಡಿ ಮಗ ನಿನ್ನ ಅಂತ ಅಂದ್ಬಿಟ್ಟು ಬತ್ತಾವ್ರೆ ಕಣ. ಹೋಗು ಹೋಗು ಪಟ್ ಪಟ್ನೆ ಹೋಗಿ ತಗೊಬರೋಗು, ದರ್ದಣ್ಣಿ ಬೇಗ ಬೇಗ ಮಾಡಾಕ್ಬಿಡ್ತೀನಿ, ಮಾಡಿಟ್ಬಿಡ್ತೀನಿ. ಆಮೇಲೆ ಅವ್ರು ಬರೋ ಅಷ್ಟರಲ್ಲಿ ಸರಿ ಹೋಯ್ತದೆ. ಇನ್ನೇನು ಇನ್ನೊಂದು ಗಂಟೆ ಅಷ್ಟರಲ್ಲಿ ಬಂದ್ಬಿಟ್ಟಾರಂತೆ ಕಣ.
ಅವತ್ತು ನಮ್ಮ ಅಣ್ಣನ ಮಗ ಬಂದವನೇ ಒಂಚೂರ ಮಾಡಿಕು ಅಂತ ಅಂದ್ರೆ ಏನನ್ಬಿಟ್ಟೆ ನೀನು? ಚಿಕನ್ ಸಾರು ಮಾಡಣೆ ಮಟನ್ ಸಾರು ಮಾಡಣೆ ಅಂತ ಅಂದ್ಬಿಟ್ಟೆ ನೀನು. ಇವಾಗ ನಾನೇನು ಮಾಡಣೆ ಅದಕ್ಕೆ? ಹೋಯ್ತಾರು ಹೋಗು ಅತ್ತಗೆ. ಓಹೋ ಹೋ ಹೋ ನಾ ತರುದಿಲ್ಲ ಕಣ, ಹೋಗು.
ಇವಾಗೇನು ತಂದೆಯೋ ತರಲ್ಲ ಏಳು ಇವಾಗ?
ತರುದಿಲ್ಲ ನಾನು.
ಈಗಲ್ಲ ನಿಂದು ರಾತ್ರಿಗೆ ಗೊತ್ತಿಲ್ಲ, ರಾತ್ರಿ ಕದೆ ನಿಂದು ಮಾರಿ ಹಬ್ಬ. ಹಾಂ ತರ್ಬೇಡ ಹೋಗು.
ಮೇ ಮೇ ಹಂಗೇನಾರು ಮಾಡ್ಬಿಟ್ಟೆ ಕಣಮಿ, ನಿಂದ ಅಮ್ಮಯ್ಯ ಕಣಮಿ. ಹೋಗಿ ತಗೋಬತ್ತೀನಿ, ಪಟ ಪಟ್ನೆ ಹೋಗಿ ತಗೋಬತ್ತೀನಿ ಕಣ. ಅದೇನು ಮಸಾಲೆ ಗಿಸಾಲೆ ರೆಡಿ ಮಾಡ್ಕೋ ಹೋಗಿ. ಅಯ್ಯೋಯ್ಯೋ ಹೋಗ್ ಹೋಗು ಹೋಗು, ನಾ ಸುಮ್ಮನೆ ತಮಾಸೆಗಂದಿ ಕಣ, ಹೋಗು. ಕ್ಯಾನ್ ಹಾಕಿ ತಕ್ಬಿಡ.
ಹ್ಞೂ ಹ್ಞೂ ಯಾರೊಂದು ಗಾಡಿ ನಾಟಕವ ನಾನು ಮುಂಚೆ ತೋರಿಸಿಯ, ನಾನು ಮುಂಚೆ ಏನೂ ನಡೀದಿಲ್ಲ. ಹ್ಞೂ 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 ಹೋಗು ಪಟ ಪಟ್ನೆ ತಕಬಾ, ಹತ್ತಲ್ದರ ಇಪ್ಪತ್ತು ಮೊಟ್ಟೆಯ ತಕಬಾ. ಓಹೋ.